ನೋಡಿ, ಒಂದು ಕೃಷ್ಣ ನೂರ ಐವತ್ತು ಕೆ ಜಿ ಒಂದು ಕೃಷ್ಣ ಇದೆ ತೂಕ ನೂರೈವತ್ತು ಕೆ ಜಿ. ಇದು ನೋಡಿ, ಈ ಥರ ಐಟಮ್ಸ್ ನಿಮಗೆ ಎಲ್ಲೂ ಸಿಗಲ್ಲ, ಅಷ್ಟು ಮಾತ್ರ ಗ್ಯಾರಂಟಿ. ಮತ್ತು ನಮ್ಮ ಹತ್ರ ಸಿಗೋ ವೆರೈಟೀಸು ನಿಮಗೆ ಆಲ್ ಇಂಡಿಯಾದಲ್ಲಿ ಸಿಗಲ್ಲ. ವರ್ಕ್ಮೆನ್ಶಿಪ್ ಇದೆಲ್ಲ ಎಲ್ಲ ಕೈಯಿಂದ ಮಾಡಿರೋದು. Forty five K G weight ಬರುತ್ತೆ ಒಂದು ಬಾಲಾಜಿ. ಈ ವಿಗ್ರಹ ಎಲ್ಲ ಕೆ ಜಿ ಲೆಕ್ಕ ಇರುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕೆ ಜಿ ಲೆಕ್ಕ ಇರುತ್ತೆ. ಕೆಲವೊಂದು ಪೀಸ್ ಲೆಕ್ಕನೂ ಇರುತ್ತೆ, ಬಟ್ ಎಲ್ಲ ಕೆ ಜಿ ಲೆಕ್ಕ ಕೊಡ್ತೀವಿ ನಾವು. ನಮ್ಮದು ಮೈನ್ ಇರೋದು ಹೋಲ್ಸೇಲು. ಇದು ನೋಡಿ, ಇಷ್ಟೊಂದು ವರ್ಕ್ ಮಾಡಿಸಿದೀವಿ. ನಿಮ್ಗೆ ಯಾವ ಥರ ಕಲರ್ ಬೇಕಾ, ಕಾಂಬಿನೇಷನ್ ಬೇಕಾದ್ರೆ ನಾವು ಮಾಡಿಸ್ಕೊಡ್ತೀವಿ. ಈ ಐಟಮ್ಗೆ ಈ ಥರ ಇಷ್ಟೊಂದು ಹಾಕ್ಕೊಡಿ ಅಂತ ಹೇಳಿದರೆ ಒಂದು ಎರಡು ದಿವಸ ಟೈಮ್ ಬೇಕು, ನಾವು ಹಾಕ್ಕೊಡ್ತೀವಿ. ನಮ್ಮ ಅಂಗಡಿ ಬಂದ್ಬಿಟ್ಟು ಇಲ್ಲಿ ನಗರದ ಪೇಟೆ ರಾಮ್ ಮೆಡಿಕಲ್ ಇದೆ, ರಾಮ್ ಮೆಡಿಕಲ್ ಅಪೋಸಿಟೇ ಬರುತ್ತೆ ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಸ್ ಅಂಡ್ ಸ್ಪೋರ್ಟ್ಸು. ಸರ್, ನಮ್ಮ ಶಾಪಲ್ಲಿ ನಾ ಬ್ರಾಸು, ಕಾಪರು ಮತ್ತು ಬ್ರೌಂಜು ಎಲ್ಲ ಪ್ರಾಡಕ್ಟ್ ಸಿಗುತ್ತೆ. ಬ್ರಾಸಲ್ಲಿ ಐಡಿಯಲ್ಸು, ಬ್ರಾಸಲ್ಲಿ ಪೂಜಾ ಐಟಮ್ಸು, ಮತ್ತು ಬ್ರಾಸಲ್ಲಿ ನಿಮಗೆ kitchen ware items, all items ಸಿಗುತ್ತೆ ನಮ್ಮ ಹತ್ರ. ಮತ್ತು ಇಲ್ಲಿ ನಮ್ಮದು ಎರಡು ಅಂಗಡಿ ಇದೆ. ಇಲ್ಲಿ I Idols ಎಲ್ಲ ಸಿಗುತ್ತೆ, ಬ್ರಾಸಲ್ಲಿ ಎಲ್ಲ Idols ವೆರೈಟಿ ಸಿಗುತ್ತೆ. ಮತ್ತು ನಾನು ಕಸ್ಟಮೈಸು ಮಾಡಿಕೊಡ್ತೀವಿ, ಹೋಲ್ಸೇಲ್ ಮಾಡ್ತೀವಿ. ನಮ್ಮದು ಮೈನ್ ಸರ್ವಿಸ್ ಇರೋದು ಕರ್ನಾಟಕ, ತಮಿಳ್ನಾಡು, ಆಂಧ್ರ, ಕೇರಳ, ನಾಲ್ಕು ಸ್ಟೇಟ್ಗೆ ಎಲ್ಲ ನಾವು ಸಪ್ಲೈ ಮಾಡ್ತೀವಿ. ಮತ್ತು ಎಲ್ಲ ರಿಟೇಲ್ ಶಾಪ್ಗೆ ನಾವೇ ಸಪ್ಲೈ ಮಾಡೋದು. ಆನ್ಲೈನ್ ಮಾಡೋರು ಎಲ್ಲರೂ ನಮ್ಮ ಹತ್ರ ತೊಗೊಂಡು ಹೋಗ್ತಾರೆ. ಮತ್ತು ನೋಡಿ ಸರ್, ಇಲ್ಲಿ ಐಟಮ್ಸ್ ಇದೆ, ನಾವು ಒಂದೊಂದು ಐಟಮ್ ನಿಮ್ಗೆ ತೋರಿಸ್ತೀವಿ. ಇದು ನೋಡಿ ಬಾಲಾಜಿ, ಇದು Balaji forty five K G weight ಬರುತ್ತೆ ಒಂದು ಬಾಲಾಜಿ. ಇದು ನಮ್ಮಲ್ಲಿ ಕೆ ಜಿ ಲೆಕ್ಕ ಆಗುತ್ತೆ. ಇದು ಕೆ ಜಿ ಲೆಕ್ಕ ಬಂದುಬಿಟ್ಟು ನೈನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ಟೂ ತ ಟೂ ತೌಸಂಡ್ವರೆಗೂ ಕಿಲೋ ಕಿಲೋ ಇರುತ್ತೆ. ಅದರಲ್ಲಿ ವ್ಯತ್ಯಾಸ ಏನಿರುತ್ತೆ ಅಂತ ನಾನು ಹೇಳ್ತೀನಿ ನೋಡಿ. ಇದು ಇದು ಬಂದುಬಿಟ್ಟು thousand three hundred three fifty K G. ಆದರೆ ಇದ್ರದ್ದು ಏನಿದೆ ಫಿನಿಶಿಂಗ್, ಇದೆಲ್ಲ ವರ್ಕ್ಮೆನ್ಶಿಪ್ ಮಾಡಿದಾರಲ್ಲ, ಅದು ಎಲ್ಲ ಕೈ ವರ್ಕ್ ಮಾಡಿದ್ದಾರೆ, ಅದಕ್ಕೆ ಇದು ರೇಟ್ ಕಾಸ್ಟ್ಲಿ. ಬರೀ ಮೋಲ್ಡಿಂಗ್ ಇದ್ದರೆ ಅದು ರೇಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಆ ಥರ ಇದರಲ್ಲಿ ಕ್ವಾಲಿಟಿ ಇರುತ್ತೆ. ಕಸ್ಟಮರ್ ಕೇಳ್ತಾರೆ ನೀವು ಆನ್ಲೈನಲ್ಲಿ ಕೊಡಿ ಅಂತ. ಆನ್ಲೈನಲ್ಲಿ ತೊಗೊಳ್ಳೋಂಥದ್ದು ಐಟಮ್ಸ್ ಇಲ್ಲ, ಇದು ನೋಡ್ಬಿಟ್ಟು ತೊಗೊಂಡ್ರೆ ಗೊತ್ತಾಗುತ್ತೆ. ಯಾಕಂದರೆ ಕಾಣೋದಲ್ಲಿ ಎಲ್ಲ ಒಂದೇ ಥರ ಕಾಣುತ್ತೆ, ಬಟ್ ಇದರಲ್ಲಿ ಕ್ವಾಲಿಟಿ ಇದೆ. ಇದೆಲ್ಲ ವರ್ಕ್ಮೆನ್ಶಿಪ್ ಇದೆಲ್ಲ ಎಲ್ಲ ಕೈಯಿಂದ ಮಾಡಿರೋದು, ಅದ್ರದ್ದು ಲೇಬರ್ ಜಾಸ್ತಿ ಆಗುತ್ತೆ. ಇದೇ ಮೋಲ್ಡಿಂಗಲ್ಲಿ ಮಾಡಿದರೆ, ನಾವು ಒಂದು ಮೋಲ್ಡಿಂಗ್ ಐಟಮ್ ನಿಮ್ಗೆ ತೋರಿಸ್ತೀನಿ, ಅದು ಒಂದ್ಸಲ ನೋಡಿ ತೋರಿಸ್ತೀವಿ ನೋಡಿ. ಈ ಕಡೆ ಬನ್ನಿ, ಇದು ನೋಡಿ, ಇಲ್ಲಿ ನೋಡಿ, ಇದು ಈ ಐಟಮ್ಸ್ ನೋಡಿ, ಇದರಲ್ಲಿ ಎಲ್ಲ ವರ್ಕ್ಮೆನ್ಶಿಪ್ ಇದೆ, ತುಂಬ ಚೆನ್ನಾಗಿರುತ್ತೆ ಐಟಮ್ಸು. ಇದು ಕೃಷ್ಣ ನೋಡಿ, ಒಂದು Krishna seventy five K G ಬರುತ್ತೆ ತೂಕ. ಇದ್ರದ್ದು ಫಿನಿಶಿಂಗ್ ನೋಡಿ, ಇದು ಎಲ್ಲ ವರ್ಕ್ಮೆನ್ಶಿಪ್ ಮಾಡಿರೋದು. ಇದು ಬಂದ್ಬಿಟ್ಟು thousand three hundred thousand four hundred rupees K G ಆಗುತ್ತೆ. ಇದೇ ಇದರ ಪಕ್ಕದಲ್ಲಿ ನೋಡಿ ಮೋಲ್ಡಿಂಗ್ದು ಇದೆ ಬಾಲಾಜಿ, ಇದು ತಗೊಂಡ್ರೆ ನಿಮಗೆ nine fifty thousand rupees K G ಆಗುತ್ತೆ. ಇದರಲ್ಲಿ ವರ್ಕ್ಮೆನ್ಶಿಪ್ ಇಲ್ಲ, ಹ್ಯಾಂಡ್ ವರ್ಕ್ ಇಲ್ಲ, ಅದಕ್ಕೆ ಇದರಲ್ಲಿ ವ್ಯತ್ಯಾಸ ಇರುತ್ತೆ ಕ್ವಾಲಿಟಿಯಲ್ಲಿ. ಬಾಕಿದು ವರ್ಕ್ಮೆನ್ಶಿಪ್ ಮೇಲೆ ಕೆಲಸ ಆಗುತ್ತೆ ನೋಡಿ. ಇದೆಲ್ಲ ವಿಗ್ರಹ ಇದೆ, ಒಂದೊಂದು ವಿಗ್ರಹ ನೋಡ್ತಾ ಇದೆ ಬನ್ನಿ.
ಸರ್, ನಿಮ್ಮ ಶಾಪಲ್ಲಿ ಕೆ ಜಿ ಲೆಕ್ಕ ಕೊಡ್ತೀರಾ ಇಲ್ಲ ಅಂದರೆ ಪೀಸ್ ಲೆಕ್ಕನ?
ಹಾ, ನಮ್ದು ಈ ವಿಗ್ರಹ ಎಲ್ಲ ಕೆ ಜಿ ಲೆಕ್ಕ ಇರುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕೆ ಜಿ ಲೆಕ್ಕ ಇರುತ್ತೆ. ಕೆಲವೊಂದು ಪೀಸ್ ಲೆಕ್ಕನೂ ಇರುತ್ತೆ, ಬಟ್ ಎಲ್ಲ ಕೆ ಜಿ ಲೆಕ್ಕ ಕೊಡ್ತೀವಿ ನಾವು. ನಮ್ದು ಮೈನ್ ಇರೋದು ಹೋಲ್ಸೇಲು, ನಾವು ಎಲ್ಲ ಅಂಗಡಿ ಮಾಡೋರಿಗೆ ನಾವು ಕೊಡ್ತೀವಿ. ನಮ್ಮಲ್ಲಿ ವ್ಯತ್ಯಾಸ ಏನಿದೆ ಅಂದರೆ, ನಮ್ಮಲ್ಲಿ ರೇಟ್ ಕಡಿಮೆ ಸಿಗುತ್ತೆ, ಕ್ವಾಲಿಟಿ ಒಳ್ಳೆದು ಸಿಗುತ್ತೆ. ಅದು ಏನಿದೆ, ನಾವು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರು ನಾವೇ. ಇದೆಲ್ಲ ನಮ್ಮದು ಅಲಿಗರಲ್ಲಿ ತಯಾರಾಗುತ್ತೆ, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಇದ್ರದ್ದು ಫ್ಯಾಕ್ಟ್ರಿ ಯಾವುದು ಇರೋದಿಲ್ಲ. ಇದು ಏನಿದೆ, ನಾವು ಬ್ರಾಸ್ ಕೊಡ್ತೀವಿ ಲೇಬರ್ಗೆ, ಆ ಲೇಬರ್ ಮೇಲೆ ಮಾಡಿಸ್ಬೇಕು. ಅಲ್ಲ, ಒಳ್ಳೆ ಲೇಬರ್ ಇದ್ರೆ ಚೆನ್ನಾಗಿರೋದು ಕೆಲಸ ಮಾಡಿಕೊಡ್ತಾರೆ. ಮತ್ತೆ ಒಂದು ಕಲಿಯೋರು ಇದ್ರೆ ಅವ್ರು ಸ್ವಲ್ಪ ರೇಟ್ ಕಡಿಮೆಯಲ್ಲಿ ಮಾಡಿಕೊಡ್ತಾರೆ. ಬಟ್ ನಮ್ಮ ಹತ್ರ ಎಲ್ಲ ಇರೋದು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ನಾವು ಕೊಡ್ತೀವಿ. ಮತ್ತೆ ಬ್ರಾಸು ಬ್ರಾಸ್ ಯಾವುದು ಮೆಟಲ್ ಇಲ್ಲ. ಬ್ರಾಸ್ ಇರೋದು ಬೇಸ್ ಮೆಟಲ್ ಇರೋದು ಕಾಪರ್. ಕಾಪರ್ ಮತ್ತೆ ಜಿಂಕು ಎರಡು ಮಿಕ್ಸ್ ಆದ್ರೆ ಬ್ರಾಸ್ ಆಗತ್ತೆ. ಅದರಲ್ಲಿ ಕಾಪರ್ ಬಂದ್ಬಿಟ್ಟು eight hundred rupees KG ಇದೆ ಇವತ್ತು ಹಳೇದು. ಮತ್ತೆ ಜಿಂಕ್ ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಕೆಜಿ ಇದೆ. ಕಾಪರ್ ಮತ್ತೆ ಜಿಂಕು ಮಿಕ್ಸ್ ಮಾಡಿದ್ರೆ ಬ್ರಾಸ್ ಆಗುತ್ತೆ. ಅದರಲ್ಲಿ ಜಿಂಕ್ ಜಾಸ್ತಿ ಆಗ್ಬಿಟ್ಟು ಕಾಪರ್ ಕಡಿಮೆ ಆಗುತ್ತೆ, ಅದ್ರದ್ದು ಕ್ವಾಲಿಟಿ ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಆ ಥರ ಮಾಡೋದಿಲ್ಲ, ನಮ್ದು ಕಾಂಬಿನೇಷನ್ ಇದೆಲ್ಲ ಅದು ಪರ್ಫೆಕ್ಟ್ ಆಗಿರುತ್ತೆ. ಅದಕ್ಕೆ ನೋಡಿ, ಅದಕ್ಕೆ ಈ ಕ್ವಾಲಿಟಿ ಬರೋದು. ಇದು ನೋಡಿ, ಒಂದು ಕೃಷ್ಣ ನೂರ ಐವತ್ತು ಕೆಜಿ ಒಂದು ಕೃಷ್ಣ ಇದೆ ತೂಕ ನೂರ ಐವತ್ತು ಕೆಜಿ. ಇದು ನೋಡಿ, ಈ ಥರ ಐಟಮ್ಸ್ ನಿಮ್ಗೆ ಎಲ್ಲೂ ಸಿಗಲ್ಲ, ಅಷ್ಟು ಮಾತ್ರ ಗ್ಯಾರಂಟಿ. ಮತ್ತೆ ನಮ್ಮ ಹತ್ರ ಸಿಗೋ ವೆರೈಟೀಸು ನಿಮಗೆ ಆಲ್ ಇಂಡಿಯಾದಲ್ಲಿ ಸಿಗಲ್ಲ. ನಮ್ಮಲ್ಲಿ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಹಿತ್ತಾಳೆ ಮತ್ತೆ ಬ್ರಾಸ್ ಐಟಮ್ ಮತ್ತೆ ಬ್ರಾಂಜ್ ಐಟಮ್ ರೆಡಿ ಆಗುತ್ತಲ್ಲ, ಅದು ಎಲ್ಲ ಒಂದೇ ಕಡೆಯಲ್ಲಿ ನಾವು ಇಟ್ಟಿದ್ದೀನಿ. ಇದು ಆಗಲ್ಲ. ಇಲ್ಲಿ ನೋಡಿ ಬಾಲಾಜಿ ಇದೆ, ಇದು ನೋಡಿ ಬಾಲಾಜಿ ವಿತ್ ಪ್ರಭಾವಲಿ. ಇದ್ರದ್ದು ಫಿನಿಶಿಂಗ್ ನೋಡಿ, ಆ ಥರ ಫಿನಿಶಿಂಗ್ ನಿಮ್ಗೆ ಎಲ್ಲೂ ಸಿಗಲ್ಲ, ಅಷ್ಟು ಮಾತ್ರ ಗ್ಯಾರಂಟಿ ಕೊಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಇರೋ ವಿಗ್ರಹಗಳು ಎಲ್ಲ ನೋಡಿ, ನೀವು ಒಂದೊಂದು ಪೀಸ್ ನೋಡಿ. ಈ ಗಣೇಶ ಇದೆ, ಇಲ್ಲಿ ತಿರ್ಗಾ ಬಾಲಾಜಿ ಇದೆ, ಎಲ್ಲ ಐಟಮ್ಸ್ ನೋಡಿ. ಇಲ್ಲಿ ನೋಡಿ, ಎಲ್ಲ ಸಣ್ಣ ಸಣ್ಣ ವಿಗ್ರಹಗಳು ಬೇಕಾದ್ರೆ ನೋಡಿ, ಇಂಥದ್ದು ಸಣ್ಣ ಸಣ್ಣ ವಿಗ್ರಹದಲ್ಲಿ ಎಷ್ಟು ಫಿನಿಶಿಂಗ್ ಮಾಡಿದ್ದಾರೆ ಅಂತ ನೋಡಿ. ಈ ಥರ ಫಿನಿಶಿಂಗ್ ಯಾರ ಅಂಗಡಿಯಲ್ಲಿ ಸಿಗಲ್ಲ ನಿಮಗೆ. ಇದೆಲ್ಲ ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತೀವಿ. ಇದು ನೋಡಿ, ಇದು ಈ ಥರ ತುಂಬ ಐಟಮ್ಸ್ ಇದೆ ನಮ್ಮ ಹತ್ರ. ಸುಮಾರು ಫೋರ್ ತೌಸಂಡ್ ಪ್ಲಸ್ ಕಲೆಕ್ಷನ್ ಇರುತ್ತೆ ನಮ್ಮ ಹತ್ರ. ಇದನ್ನ ಒಂದು ನೋಡಿ, ಬಾಲಾಜಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದ್ರದ್ದು ಫಿನಿಶಿಂಗ್ ನೋಡಿ. ಇದ್ರದ್ದು ಮೈನ್ ಇರೋದು ಫಿನಿಶಿಂಗ್ ಮೇಲೆ ರೇಟು.
ಇವೆಲ್ಲ ಪೀಸ್ ಎಷ್ಟೆಷ್ಟು ರೂಪಾಯಿ ಆಗುತ್ತೆ ಇದು?
ಅದು ಇದು ಈ ಐಟಮ್ಸು ಅಪ್ರಾಕ್ಸ್ ಕೆ ಜಿ ಬಂದ್ಬೇಕು, ಕೆ ಜಿ ಲೆಕ್ಕ ಹಾಕಿದ್ರೆ ನಾವು ಪೀಸ್ ಲೆಕ್ಕ ಮಾಡ್ತೀವಿ. ಕೆ ಜಿ ಲೆಕ್ಕ ಅಪ್ರಾಕ್ಸ್ ಮಾಡಿದರೆ four thousand plus K G ಬೀಳುತ್ತೆ. ಅದು ನಾವು ಪೀಸ್ ಲೆಕ್ಕ ಮಾಡ್ತೀವಿ, ಒಂದು ಮುನ್ನೂರು ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಪೀಸು. ಇದು ಈ ಥರ ಈ ಥರ ನೋಡಿ. ಇದು ನೋಡಿ, ಇಲ್ಲಿ ರಾಮ್ ಸೆಟ್ ಇದೆ, ಇದು ರಾಮ್ ಸೆಟ್ಟು ಇದು ನೋಡಿ. ಮತ್ತೆ ಇಲ್ಲಿ ನಟರಾಜ್ ನೋಡಿ, ಎಷ್ಟು ದೊಡ್ಡದು ನಟರಾಜ್ ಇದೆ. ಈ ಥರ ನಟರಾಜು, ಇದು ರಾಧಾಕೃಷ್ಣ. ಮತ್ತೆ ಇಲ್ಲಿ ಇರೋ ವಿಗ್ರಹಗಳು ನೋಡಿ, ಎಲ್ಲ ವಿಗ್ರಹ ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ. ಇದು ನೋಡಿ ಫುಲ್ ವಿಗ್ರಹ ಐಟಮ್ಸು. ಮತ್ತೆ ನಾವು ಆ ಥರ ಇಷ್ಟೊಂದು ವರ್ಕು ಮಾಡಿಸ್ತೀವಿ. ಇದು ನೋಡಿ, ಇಷ್ಟೊಂದು ವರ್ಕ್ ಮಾಡಿಸಿದೀವಿ. ನಿಮ್ಗೆ ಯಾವ ಥರ ಕಲರ್ ಬೇಕಾ, ಕಾಂಬಿನೇಷನ್ ಬೇಕಾದ್ರೆ ನಾವು ಮಾಡಿಸ್ಕೊಡ್ತೀವಿ. ಇದು ನೋಡಿ ವಿಗ್ರಹ ಎಷ್ಟು ಚೆನ್ನಾಗಿದೆ. ಇದು ಎಲ್ಲ ರಾಧಾಕೃಷ್ಣ, ಕೃಷ್ಣ, ಇದು ಬುದ್ಧ, ಆ ಥರ ಅದು ತುಂಬ ವೆರೈಟೀಸ್ ಇದೆ, ನೋಡ್ಬೋದು.
ಸರ್, ಈ ಥರ ಕಲರಿಂಗು ನೀವೇ ಬೇರೆ ಥರ ಮಾಡಿಸ್ಕೊಡ್ಬೇಕಾ ಇಲ್ಲ?
ಸರ್. ಇವಾಗ ಕಸ್ಟಮರ್ ಈ ಈ ಐಟಮ್ಗೆ ಈ ಥರ ಇಷ್ಟೊಂದು ಹಾಕ್ಕೊಡಿ ಅಂತ ಹೇಳಿದರೆ ಒಂದು ಎರಡು ದಿವಸ ಟೈಮ್ ಬೇಕು, ನಾವು ಹಾಕ್ಕೊಡ್ತೀವಿ. ಅದಕ್ಕೆ ಒಂದು ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಕೆ ಜಿಗೆ. ಅದು ಯಾವ ಥರ ಕಾಂಬಿನೇಷನ್ ಬೇಕಾದರೂ ನಾವು ಮಾಡಿಕೊಡ್ತೀವಿ. ಮತ್ತು ನಮ್ಮದು ಏನಿದೆ ಅಂದರೆ, ನಾವು ಹಳೆ ಹಿತ್ತಾಳೆ ತೊಗೊಳ್ತೀವಿ, ಕಾಪರು ತೊಗೊಳ್ತೀವಿ. ಅದ್ರ ಬೇಸ್ ಮೇಲೆ ನಾವು ಆ ಮೆಟಲ್ನ ರೆಡಿ ಮಾಡಿಸ್ತೀವಿ. ತಿರ್ಗಾ ನಾವು ಹಳೇದು ಹಿತ್ತಾಳೆ, ತಾಮ್ರ ಎಲ್ಲ ಐಟಮ್ ತೊಗೊಳ್ತೀವಿ. ಅದಕ್ಕೆ ಬದಲೇ ನಿಮ್ಗೆ ಬೇಕಾದರೆ ಐಟಮು ಕೊಡ್ತೀವಿ, ಇಲ್ಲ ಕಾಸು ಬೇಕಾದರೂ ಕೊಡ್ತೀವಿ. ಸ್ಕ್ರಬ್
ಸರ್, ಇದು ಕಲರಿಂಗ್ ಮಾಡಿಸಿದ್ದೀರಲ್ಲ, ಈ ಕಲರಿಂಗು ಏನಾದರೂ ಹೋಗೋ ಚಾನ್ಸಸ್ ಏನಾದರೂ?
ಏನಿಲ್ಲ ಸರ್, ಅದೆಲ್ಲ ಪ ಇದು ಇರುತ್ತೆ, ಆ್ಯನಿಮಲ್ ಕಲರ್ ಇರುತ್ತೆ, ಏನು ಹೋಗೋದಿಲ್ಲ. ಇದೆಲ್ಲ ಇಷ್ಟೊಂದು ಇದೆ, ಕಲರ್ ಇಲ್ಲ. ಇದು ಇಷ್ಟೊಂದು ಹಾಕ್ತಾರೆ, ಒಂದೊಂದು ಪೀಸ್ ಇಷ್ಟೊಂದು ಹಾಕ್ತಾರೆ, ಇದು ಕಲರ್ ಇಲ್ಲ, ಏನು ಹೋಗೋದು ಚಾನ್ಸ್ ಇಲ್ಲ. ಇದು ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸ್ತೀವಿ ಸರ್ ನಿಮಗೆ ಎಲ್ಲ ಸಣ್ಣ ಸಣ್ಣ ಐಟಮ್ಗಳೆಲ್ಲ ತೋರಿಸ್ತೀವಿ. ಇಲ್ಲಿ ನೋಡಿ, ಇದೆಲ್ಲ ಒಂದೊಂದು ಐಟಮ್ ಎಲ್ಲ ತೋರ್ಸೋಕ್ಕಾಗಲ್ಲ, ನೀವು ನೋಡಿ ಎಲ್ಲ ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ. ಈ ಶೋಕೇಸಲ್ಲಿ ಎಲ್ಲ ಇಟ್ಟಿದ್ದೀನಿ, ಬೇರೆ ಬೇರೆ ಥರ ವೆರೈಟೀಸು, ಬೇರೆ ಬೇರೆ ಥರ ಕ್ವಾಲಿಟೀಸು ಎಲ್ಲ ಇದೆ.
ಸರ್, ಇದು ಪೀಸ್ ಲೆಕ್ಕ ಬಂದರೆ ಇದೆಲ್ಲ ಪೀಸು ಯಾವ ಪ್ರೈಸಿಂದ ಯಾವ ಪ್ರೈಸ್ ತನಕ ಇದೆ?
ಸರ್? ಪೀಸ್ ಲೆಕ್ಕ ಕಂಪೇರ್ ಮಾಡೋಕ್ಕಾಗಲ್ಲ, ಇದು ಆ್ಯಕ್ಚುಲಿ ಕೆ ಜಿ ಲೆಕ್ಕ ಕೊಡೋದು. ನಾನು ಹೇಳಿದ್ದೀನಲ್ಲ, ನೈನ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, ಫೋರ್ ತೌಸಂಡ್ ಫೈವ್ ತೌಸಂಡ್ವರೆಗೂ ಕೆ ಜಿ ಐಟಮು ಬರುತ್ತೆ. ಆದರೆ ಒಂದೊಂದು ಐಟಮ್ ಮೇಲೆ ಡಿಪೆಂಡೆಡ್ ಕ್ವಾಲಿಟಿ, ಕ್ವಾಲಿಟಿ ಆದರೆ ಡಿಪೆಂಡೆಡ್ ವರ್ಕ್ ಮ್ಯಾನ್ಶಿಪ್ ಮೇಲೆ ವರ್ಕ್ ಇರುತ್ತಲ್ಲ, ಆ ವರ್ಕ್ ಮೇಲೆ ರೇಟ್ ಆಗುತ್ತೆ. ಇಲ್ಲಿ ನೋಡಿ, ಈ ಸಣ್ಣ ಸಣ್ಣ ಐಟಮ್ ನೋಡಿ, ಇದು ನೋಡಿ ಕೃಷ್ಣ ಎಷ್ಟು ಚೆನ್ನಾಗಿದೆ, ಇದ್ರದ್ದು ಫಿನಿಶಿಂಗ್ ನೋಡಿ, ಎಷ್ಟೆಲ್ಲ ವರ್ಕು ಮಾಡಬೇಕಾದ್ರೆ ತುಂಬ ಕಾಸ್ಟ್ಲಿ ಬೀಳುತ್ತೆ. ಇದ್ರದ್ದು ಇದ್ರದ್ದು ಎಲ್ಲ ವರ್ಕ್ ಮೇಲೆ ಸಿಗುತ್ತೆ. ಇದೆಲ್ಲ ಪೀಸ್ ಲೆಕ್ಕ ಮಾಡ್ತೀವಿ ನಾವು, ಬಟ್ ಕೆ ಜಿ ನೋಡಿದ್ರೆ ಕೆ ಜಿ ಲೆಕ್ಕ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಇದೆಲ್ಲ ಇದರಲ್ಲಿ ಇದೆಲ್ಲ ಸ್ಪೆಷಲ್ ವೆರೈಟಿ.
ಹೌದು, ತುಂಬ ವೆಯ್ಟ್ ಇದೆ ಇದು.
ಹಾಂ, ವೆಯ್ಟ್ ಇದೆ. ಇದು ಒಂದು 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 ಕೆ ಜಿ ಬರುತ್ತೆ, ಒಂದು ಒಂದು ಕಾಲು ಕಿಲೋ ಬರುತ್ತೆ.
ಏನಿಲ್ಲ ಅಂದರೂ ಒಂದು ಒಂದು
ಇದು ಒಂದು ಪೀಸು ಒಂದು ಕಾಲು ಕಿಲೋ ಬರುತ್ತೆ. ಅದಕ್ಕೆ ಅದಕ್ಕೆ ಫಿನಿಶಿಂಗ್. ಮತ್ತೆ ಪ್ಯೂರ್ ಬ್ರಾಸು ನಮ್ಮಲ್ಲಿ ಇರೋದು, ಮೇಯ್ನ್ ಇರೋದು ಏನಿದೆ ವಿಶೇಷ, ಪ್ಯೂರ್ ಕ್ವಾಲಿಟಿ ಸಿಗುತ್ತೆ. ನಾವು ಇಲ್ಲಿ ವಿಡಿಯೋ ಮಾಡೋರು ತುಂಬ ಜನ ಮಾಡ್ತಾರೆ, ಎಲ್ಲ ಕಡೆ ವಿಡಿಯೋ ಮಾಡ್ತಾರೆ, ಪ್ರಮೋಷನ್ ಮಾಡ್ತಾರೆ. ಬಟ್ ಯಾರು ಆನ್ಲೈನ್ ಮಾಡೋರು, ವಿಡಿಯೋ ಮಾಡಿ ರಿಟೇಲ್ ಅಂಗಡಿ ಅವರು ಎಲ್ಲರೂ ತೊಗೊಂಡೋಗೋದು ನಮ್ಮ ಅಂಗಡಿಯಿಂದ. ನೀವು ಐಟಮ್ ನೋಡಿದರೆ ಮತ್ತು ಸ್ಟಾಕ್ ನೋಡಿದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇದು ನೋಡಿ, ಫುಲ್ ಐಟಮ್ಸ್ ಇದೆ ನಮ್ಮ ಹತ್ರ. ಎಷ್ಟು ಬಲ್ಕಾಗಿ ಕ್ವಾಂಟಿಟಿ ನಿಮ್ಗೆ ಎಲ್ಲೂ ಸಿಗಲ್ಲ.
ಸರ್, ಇದು ರಾಘವೇಂದ್ರ ಸ್ವಾಮಿದು ವಿಗ್ರಹ ಎಷ್ಟಾಗುತ್ತೆ
ಇದು ಕಾಪರು, ಇದು ಕಾಪರ್ ವಿಗ್ರಹ. ನಾವು ಕಾಪರ್ ವಿಗ್ರಹನೂ ಮಾಡ್ತೀವಿ ನೋಡಿ. ಇದು ಕಾಪರ್ ವಿಗ್ರಹ, ಇದರಲ್ಲಿ ರಾಘವೇಂದ್ರ ಸ್ವಾಮಿ ಎಲ್ಲ ವೆರೈಟಿ ಸಿಗುತ್ತೆ. ಇದು ಪ್ಯೂರ್ ಕಾಪರಲ್ಲಿ ಮಾಡಿಸಿರೋದು, ಇದು ಪ್ಯೂರ್ ಕಾಪರಲ್ಲಿ ಮಾಡಿಸಿರೋದು. ಇದೆಲ್ಲ ಪೀಸ್ ಲೆಕ್ಕ ಆಗುತ್ತೆ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಆ ಥರ ಆಗುತ್ತೆ ಸಣ್ಣ ಸಣ್ಣ ಐಟಮ್ಸು. ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಕ್ವಾಲಿಟಿ ಇರುತ್ತೆ. ಇದೆಲ್ಲ ಕಾಪರಲ್ಲಿ, ಕಾಪರ್ ವಿಗ್ರಹನೂ ಮಾಡ್ತೀವಿ ನಾವು. ಇಲ್ಲಿಂದ ನೋಡ್ತಾ ಬನ್ನಿ, ಎಲ್ಲ ಐಟಮ್ಸ್ ಇದೆ. ಒಂದೊಂದು ರೇಕಲ್ಲಿ ಒಂದೊಂದು ಐಟಮ್ ಇಟ್ಟಿದ್ದೀವಿ. ನಿಮಗೆ ಒಂದೇ ಸಲ ನೂರು ಪೀಸು ಇನ್ನೂರು ಪೀಸ್ ಬೇಕಾದರೆ ಬಲ್ಕ್ ಕ್ವಾಂಟಿಟಿ ನಮ್ಮ ಹತ್ರ ಸಿಗುತ್ತೆ. ನಿಮಗೆ ಯಾ ಎಲ್ಲೂ ಬಲ್ಕ್ ಕ್ವಾಂಟಿಟಿ ಸಿಗಲ್ಲ, ಎಲ್ಲರೂ ಸ್ಯಾಂಪಲ್ ಇಡ್ತಾರೆ, ಆಮೇಲೆ ಅವ್ರು ಬಂದು ತೊಗೊಂಡೋಗೋದು ನಮ್ಮ ಹತ್ರ. ನಾವು ಎಲ್ಲ ಹೋಲ್ಸ್ ರಿಟೇಲ್ ಅವ್ರಿಗೆಲ್ಲ ನಾವೇ ಸಪ್ಲೈ ಮಾಡ್ತೀವಿ. ನೀವು ಯಾವ ಏರಿಯಾದಲ್ಲಿ ನೋಡಿದರೆ ಜ್ಯೋತಿ ಬ್ರ್ಯಾಂಡ್ ಇರುತ್ತೆ ಐಟಮ್ಸ್ ಮೇಲೆ, ಅದು ನಮ್ಮದೇ ಐಟಮ್ಸ್ ಎಲ್ಲ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಇಲ್ಲಿ ನೋಡಿ ಫುಲ್ ಐಟಮ್ಸ್ ಇದೆ. ಈ ಐಟಮ್ಸ್ ನೋಡಿದರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಈ ವಿಗ್ರಹದ್ದು ನಮ್ಮದು ಮೂರು ಫ್ಲೋರ್ ಇದೆ, ಮೂರು ಫ್ಲೋರಲ್ಲಿ ಎಲ್ಲ ಬೇರೆ ಬೇರೆ ಐಟಮ್ ಇಟ್ಟಿದ್ದೀನಿ. ಮತ್ತು brass, copper, kitchen ware item, ಪೂಜಾ ಐಟಮ್ಗೆ ಇನ್ನೊಂದು ಅಂಗಡಿ ಇದೆ, ನಾನು ಕರ್ಕೊಂಡು ಹೋಗ್ತೀನಿ, ನಿಮಗೆ ತೋರಿಸ್ತೀವಿ.
ಸರ್? ಇದೆಲ್ಲ ನಿಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್?
ಹಾಂ, ಇದೆಲ್ಲ ಆನ್ ಮ್ಯಾನುಫ್ಯಾಕ್ಚರಿಂಗ್. ಆನ್ ಮ್ಯಾನುಫ್ಯಾಕ್ಚರಿಂಗ್ ಆದರೆ ಅದು ಏನಿದೆ ಅಂದರೆ ಸರ್, ಇದು ಅಲಿಗರಲ್ಲಿ ಮನೆ ಮನೆಯಲ್ಲಿ ತಯಾರಾಗುತ್ತೆ. ಯಾರ್ದು ಇದ್ರದ್ದು ಫ್ಯಾಕ್ಟ್ರಿ ಇರೋದಿಲ್ಲ. ಇದು ಒಂದು ಕಡೆ ಕಡೆ ಮೋಲ್ಡ್ ಆಗೋದು, ಆಮೇಲೆ ಅದನ್ನು ಪಾಲಿಶ್ ಮಾಡೋದಕ್ಕೆ ಒಂದು ಕಡೆ ಕೊಡಬೇಕು, ಆಮೇಲೆ ಇದನ್ನು ವರ್ಕ್ ಮಾಡೋದಕ್ಕೆ ಒಂದು ಲೇಬರ್ ಹತ್ರ ಕೊಡಬೇಕು. ಆ ಥರ ಇದ್ರದ್ದು ಪ್ರಾಸೆಸರ್ ಇದೆ. ಇದು ಎಲ್ಲೋ ಒಂದೇ ಕಡೆ ತಯಾರಾಗಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಒಬ್ಬೊಬ್ಬರು ಲೇಬರ್ನ ಇಟ್ಕೊಂಡಿದ್ದೀವಿ. ಆ ಲೇಬರ್ಗೆ ನಾವು ಹಿತ್ತಾಳೆ ಕೊಡ್ತೀವಿ. ಹಿತ್ತಾಳೆ ಕೊಟ್ಟ ಮೇಲೆ ಒಬ್ಬರು ಮೋಲ್ಡ್ ಮಾಡಿ ಕೊಡ್ತಾರೆ, ಇನ್ನೊಬ್ಬರು ಪಾಲಿಶ್ ಮಾಡಿ ಕೊಡ್ತಾರೆ, ಇನ್ನೊಬ್ಬರು ಕಾರ್ವಿಂಗ್ ಮಾಡಿ ಕೊಡ್ತಾರೆ. ಆ ಥರ ಇದ್ರದ್ದು ಪ್ರಾಸೆಸರ್ ಇದೆ. ಮತ್ತು ನಮ್ಮ ಅಂಗಡಿ ಬಂದುಬಿಟ್ಟು ಇಲ್ಲಿ ನ- ಧರ್ಮರಾಯನ ಸ್ವಾಮಿ ದೇವಸ್ಥಾನ ಕಡೆಯಿಂದ ಬಂದರೆ, ಅಲ್ಲಿ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ರಾಮ್ ಮೆಡಿಕಲ್ ಇದೆ. ರಾಮ್ ಮೆಡಿಕಲ್ ಆಪೋಸಿಟ್ ನಮ್ಮದು ಅಂಗಡಿ ಬರುತ್ತೆ. ಮತ್ತು ಎಮ್ ರೋಡ್ ಕಡೆಯಿಂದ ಬಂದರೆ ಅಲ್ಲಿ ರಾಜಾ ಮಾರ್ಕೆಟ್ ಇದೆ. ರಾಜಾ ಮಾರ್ಕೆಟಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ರಾಮ್ ಮೆಡಿಕಲ್ ಅಂತ ಇದೆ. ರಾಮ್ ಮೆಡಿಕಲ್ ಆಪೋಸಿಟ್ ನಮ್ಮದು ಅಂಗಡಿ ಬರೋದು. ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಸ್ ಅಂಡ್ ಸ್ಪೋರ್ಟ್ಸ್ ಅಂದ್ಬಿಟ್ಟು.